ಹೇಳಿ ಕೇಳಿ ಕಾಫಿ ಧಾರಣೆ ಹದಿಮೂರು ಸಾವಿರವನ್ನು ದಾಟಲು ಹವಣಿಸುತ್ತಿದೆ. ಫಸಲಿನ ಕೊರತೆ ಇದ್ದರೂ ಧಾರಣೆ ಮಾತ್ರ ಬೆಳೆಗಾರರ ಮುಖದಲ್ಲಿ ಮಂದಹಾಸ ಮೂಡಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಕೊಡಗಿಗೆ ಸಿಎಂ ಬರುತ್ತಾರೆಂದರೆ ಅವರಿಗೇನಾದರೂ ಗಿಫ್ಟ್ ಕೊಡಲೇಬೇಕಲ್ಲ. ಹಾಗೆ ಕೊಡುವ ಗಿಫ್ಟ್ ಸಕಾಲಿಕವಾಗಿರಬೇಕು, ಜೊತೆಗೆ ಕೊಡಗಿನ ಘಮವನ್ನು ಹರಡಬೇಕು. ಹೀಗೆಂದು ಯೋಚಿಸಿದ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರಿಗೆ ಹೊಳೆದಿದ್ದು ಯಾವ ಗಿಫ್ಟ್ ಗೊತ್ತೇ? ಇಲ್ಲೊಮ್ಮೆ ನೋಡಿ. ಶುಕ್ರವಾರ ಭಾಗಮಂಡಲಕ್ಕೆ ಬಂದಿಳಿದ ನಾಡದೊರೆ ಸಿದ್ದರಾಮಯ್ಯ ಅವರಿಗೆ ಭರ್ಜರಿ ಸ್ವಾಗತವೇ ಸಿಕ್ಕಿತು. ಜಿಲ್ಲಾಡಳಿತ, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾರ ತುರಾಯಿ ಹಾಕಿದರು. ಹೆಲಿಪ್ಯಾಡ್ನಲ್ಲಂತೂ ಸಿಎಂ ಒಂದು ಹೆಜ್ಜೆ ಮುಂದೆ ಇಡಲಾಗದಷ್ಟು ಅಭಿಮಾನಿಗಳು ಎದುರುಗೊಂಡಿದ್ದರು. ಇದಾದ ಬಳಿಕ ಭಾಗಮಂಡಲ ಪಟ್ಟಣದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲೂ ಸಿಎಂಗೆ ಭರ್ಜರಿ ಗೌರವ ಸಿಕ್ಕಿತು. ಈ ವೇಳೆ ಶಾಸಕ ಡಾಕ್ಟರ್ ಮಂತರ್ಗೌಡ ಕಾಫಿ ಬೀಜದ ಹಾರವನ್ನು ಸಿಎಂ ಕೊರಳಿಗೆ ಹಾಕುವ ಮೂಲಕ ಗಮನ ಸೆಳೆದರು. ಹುರಿದ ಕಾಫಿ ಬೀಜಗಳಿಂದ ಕಲಾತ್ಮಕವಾಗಿ ಹೆಣೆಯಲಾಗಿದ್ದ ಸುಂದರ ಹಾರ ನೋಡಿ ಸಿಎಂ ಖುಷಿಗೊಂಡರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಹಾಕಿದ ಬೃಹತ್ ಹಾರ ಕೂಡ ಗಮನ ಸೆಳೆಯಿತು. ಬಗೆ ಬಗೆಯ ಹೂವು, ಏಲಕ್ಕಿ, ಶ್ರೀಗಂಧ ಇತ್ಯಾದಿ ಹಾರಗಳು ಸಾಮಾನ್ಯ. ಇನ್ನೂ ಕೆಲವು ಸಂದರ್ಭಗಳಲ್ಲಿ ಬಹುಭಾರದ ಹಾರಗಳು ಗಮನ ಸೆಳೆಯುತ್ತವೆ. ಕೆಲವೆಡೆ ಜೆಸಿಬಿ ಮೂಲಕ ಹಾರ ಹಾಕುವುದನ್ನು ನೋಡಿದ್ದೇವೆ. ಆದರೆ ಕೊಡಗಿನ ಸಂಸ್ಕೃತಿ ಮತ್ತು ಪರಿಸರದ ಸುವಾಸನೆಯನ್ನು ಬಿಂಬಿಸುವ ಕಾಫಿ ಹಾರದ ಚಿಂತನೆ ಮಾತ್ರ ಅನನ್ಯವಾದುದು.